ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ JEETH MEDIA NETWORK ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ನಾಳೆ ಪವರ್‌ಫುಲ್ gouri hunnime ಇದೆ. ಈ ಗೌರಿ ಹುಣ್ಣಿಮೆಯ ದಿನ ಒಂದೇ ಒಂದು ಹಸಿರು, ಹಚ್ಚ ಹಸಿರು ನಿಂಬೆಹಣ್ಣು ಇದ್ರೆ ಸಾಕು. ತುಂಬಾ ಅಂದ್ರೆ ತುಂಬಾ ಪವರ್‌ಫುಲ್ ರೆಮಿಡಿಯನ್ನ ಹೇಳ್ಕೊಡ್ತೀನಿ ವೀಕ್ಷಕರೇ. ಇದಕ್ಕೆ, ಈ ರೆಮಿಡಿಗೆ ಹಳದಿ ನಿಂಬೆಹಣ್ಣು ವರ್ಕ್ ಆಗೋದಿಲ್ಲ. ಹಸಿರು, ಹಚ್ಚ ನೋಡಿ, ಈ ರೀತಿಯಾದಂಥ ಹಚ್ಚ ಹಸಿರಾದಂತಹ ನಿಂಬೆಹಣ್ಣು ಬೇಕಾಗತ್ತೆ. ಒಂದೇ ಒಂದು ನಿಂಬೆಹಣ್ಣು ಇದ್ದು ಬಿಟ್ರೆ ಹುಣ್ಣಿಮೆಯ ದಿನ ನೀವೇನು ಕೇಳ್ತೀರೋ ಅದನ್ನು ನೀವು ಪಡ್ಕೋಬಹುದು ಅಂತ ರಹಸ್ಯ ಮಾಹಿತಿಯನ್ನು ಹೇಳ್ಕೊಡ್ತೀನಿ. ನೀವೇನಾದ್ರೂ ಈ ಕಾರ್ಯಕ್ರಮವನ್ನ, JEETH MEDIA NETWORK ವಾಹಿನಿಯನ್ನ, ಈ ಕಾರ್ಯಕ್ರಮದ ಹೆಸರು ದಾರಿದೀಪ ಮತ್ತು ನನ್ನ ಹೆಸರು ಸುಧೀಂದ್ರ ದೇಶಪಾಂಡೆ ಗುರೂಜಿ ಅಂತ ಹೇಳಿ ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ನೋಡಿ, ಭಗವಂತನ ನಾಮಸ್ಮರಣೆಯೂ ಆಗತ್ತೆ, ಅದರ ಜೊತೆ ಜೊತೆಗೆ ಯಾರೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಿ ಅಂತ ವೀಕ್ಷಕರುಗಳಲ್ಲಿ ಒಬ್ಬ ವೀಕ್ಷಕರನ್ನ ಗುರುತಿಸಿ ಪ್ರತಿ ತಿಂಗಳ ಕೊನೆಗೆ ನಾವು ಸ್ಟುಡಿಯೋಗೆ ಕರೆಸಿ ನೇರ ಪ್ರಸಾರದಲ್ಲಿ ಮೊಬೈಲ್ ಫೋನ್ ಅನ್ನ ಗಿಫ್ಟ್ ಆಗಿ ಕೊಡ್ತೀವಿ. ಅದರ ಜೊತೆಗೆ 10ರಿಂದ 12 ವೀಕ್ಷಕರಿಗೆ ಗಿವ್ ಅವೇ ಪ್ರೈಸ್ ಮನೆ ಬಾಗಿಲಿಗೆ ಹೋಗುತ್ತೆ. ಮತ್ತೆ ವೀಕ್ಷಕರೇ, ಇನ್ನೊಂದೇನು ಅಂತಂದ್ರೆ ಜಾಯಿನ್ ಎನ್ನುವ ಬಟನ್ ಇದೆ ವಿಡಿಯೋ ಕೆಳಗಡೆ, ಅದನ್ನು ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ನಿಮಗೋಸ್ಕರ ಇರುವಂತಹ ಮೆಂಬರ್ಗಳಿಗೆ ವಿಡಿಯೋಸ್ಗಳಿರುತ್ತೆ, ನೇರ ಪ್ರಸಾರ, ಆಧ್ಯಾತ್ಮ, ಜ್ಯೋತಿಷ, ಹೀಗೆ ಅವುಗಳನ್ನ ನೀವು ಎಕ್ಸ್ಕ್ಲೂಸಿವ್ ಆಗಿ ಎಂಜಾಯ್ ಮಾಡ್ಬೋದು. ಅದೇ ರೀತಿ ವೀಕ್ಷಕರೇ, ವಿಶೇಷವಾಗಿ ಹುಣ್ಣಿಮೆಯ ದಿನ ಒಂದು ಹಸಿರು, ಹಚ್ಚ ಹಸಿರು ನಿಂಬೆಹಣ್ಣನ್ನ ಇಟ್ಕೊಂಡು ನಾವು ಬಯಸಿದ್ದನ್ನ ಹೇಗೆ ಪಡಿಬಹುದು, ಕೆಲವೊಂದು ಸಮಸ್ಯೆಯಿಂದ ಹೇಗೆ ಮುಕ್ತಿ ಪಡಿಬಹುದು ಅನ್ನೋದನ್ನ ಹೇಳ್ತೀನಿ. ಇನ್ನೂ ಒಂದು ರಹಸ್ಯ ಹೇಳ್ಕೊಡ್ತೀನಿ ವೀಕ್ಷಕರೇ. ಹುಣ್ಣಿಮೆಯ ದಿನ ಭೂಲೋಕದ ಮೇಲೆ ಮಾತೆ ಮಹಾಲಕ್ಷ್ಮಿಯ ಸಂಚಾರ ಹೆಚ್ಚಿನ ಪ್ರಮಾಣದಲ್ಲಿ ಇರುತ್ತಂತೆ. ಲಕ್ಷ್ಮಿ ಆಕರ್ಷಣೆ ಮಾಡ್ಕೋಬೇಕು, ಲಕ್ಷ್ಮಿಯನ್ನ ನಾವು ಪೂರ್ತಿ ಪ್ರಮಾಣದಲ್ಲಿ ಮಾತೆ ಮಹಾಲಕ್ಷ್ಮಿಗೆ ಶರಣಾಗಿ ಅಮ್ಮ ನಮ್ಮ ಮನೆಗೆ ಬಂದು ಸ್ಥಿರವಾಗಿ ನೆಲೆಸು ಶ್ರೀಮನ್ ನಾರಾಯಣರ ಸಮೇತ ಅಂತ ಪ್ರಾರ್ಥನೆ ಮಾಡ್ಕೊಳ್ಳೋದಕ್ಕೆ ಬಹಳ ವಿಶೇಷ ದಿನ ಅಂತೆ. ಹಾಗಾಗಿ ಒಂದು ನಿಮಗೆ ರಹಸ್ಯ ಹೇಳ್ಕೊಡ್ತೀನಿ. ನಿಮ್ಮ ದೇವರ ಮನೆಯಲ್ಲಿ ಒಂದು ವಸ್ತು ಇರಬೇಕು.
ಆ ವಸ್ತು ಎದುರುಗಡೆ ಒಂದು ಲಕ್ಷ್ಮೀ ಬೀಜ ಮಂತ್ರ ಹೇಳ್ಕೊಡ್ತೀನಿ ಮತ್ತು ಕುಬೇರ ಬೀಜ ಮಂತ್ರ ಹೇಳ್ಕೊಡ್ತೀನಿ. ಆ ಎರಡನ್ನ 108 108 ಸಲ ಹೇಳ್ಬಿಟ್ಟು ಆ ವಸ್ತುವಿಗೆ ಒಂದ್ ಸ್ವಲ್ಪ ನೈವೇದ್ಯ ಮಾಡಿಬಿಟ್ರೆ, 15 ನಿಮಿಷ ಆದ್ರೆ ಎದುರುಗಡೆ ಇಟ್ಟು ನೈವೇದ್ಯ ಮಾಡಿ ವಾಪಸ್ ತೆಗೆದು ಮನೆಯವರೆಲ್ಲ ಸ್ವೀಕಾರ ಮಾಡಿಬಿಟ್ರೆ ಅಪಾರ ಪ್ರಮಾಣದ ಹಣ ಎಳೆಯುತ್ತಂತೆ. ಆ ರಹಸ್ಯ ಹೇಳ್ತೀನಿ, ಆಮೇಲೆ ಆ ವಸ್ತು ಯಾವುದು ತೋರಿಸ್ತೀನಿ ನಿಮಗೆ, ಆಮೇಲೆ ನಿಂಬೆ ಹಣ್ಣಿನ ರೆಮಿಡಿ ಹೇಳ್ತೀನಿ. ನೋಡಿ, ಈಗ ಆಲ್ರೆಡಿ ಯಾರು ಶ್ರೀಚಕ್ರ ಯಂತ್ರವನ್ನ ತರಿಸ್ಕೊಂಡಿದ್ದೀರಿ Jeeth Media Network ಇಂದ, ಮತ್ತೆ ಬುಕ್ ಮಾಡ್ಕೊಳ್ಳಿಕ್ಕಿದ್ದೀರಿ, ಬುಕ್ ಮಾಡ್ಕೊಳ್ಳಿ. ಏನ್ ಮಾಡಿ ಅಂತಂದ್ರೆ ಶ್ರೀಚಕ್ರ ಯಂತ್ರ ಜೀತ್ ಮೀಡಿಯಾದಲ್ಲಿ ಸಿಗುತ್ತೆ. ಸಿದ್ಧಿ ನಾನೇ ನನ್ನ ಕೈಯಾರೆ 15ರಿಂದ 20 ಲಕ್ಷ ಸಿದ್ಧಿ ಜಪ ಮಾಡಿ ಮನೆ ಕಳಿಸ್ಕೊಡ್ತೀನಿ. ಇದಕ್ಕೆ ನಿಮಗೆ ಸರಿಸುಮಾರು 30ರಿಂದ 40 ದಿವಸ ನಿಮ್ಮ ನಾಮಬಲದ ಮೇಲೆ ಸಮಯ ಬೇಕಾಗತ್ತೆ. ಕೆಲವೊಬ್ಬರಿಗೆ 30 ದಿವಸ ಕಳಿಸ್ತೀವಿ, ಕೆಲವೊಬ್ಬರಿಗೆ 40 ದಿವಸನೂ ಆಗ್ಬೋದು, ಕೆಲವೊಬ್ಬರಿಗೆ 50 ದಿವಸನೂ ಹಿಡಿಬೋದು. ಅಷ್ಟು ಸಿದ್ಧಿ ಜಪ ಕೇಳುತ್ತೆ. ಈ ಶ್ರೀಚಕ್ರ ಯಂತ್ರವನ್ನ ಜೀತ್ ಮೀಡಿಯಾದಿಂದ ನೀವು ತರಿಸ್ಕೊಂಡು ನಿಮ್ಮ ದೇವರ ಮನೆಯಲ್ಲಿಟ್ಟು ಪೂಜೆ ಮಾಡಕ್ ಶುರು ಮಾಡಿ. ಪ್ರತಿದಿನ ದೇವರ ಮನೆಯಲ್ಲಿ ಏನ್ ದೀಪ ಬೆಳಗ್ತೀರಿ, 2 ದೀಪ ಸಾಕು, ಇದೇನು ಹೆಚ್ಚು ಕೇಳೋದಿಲ್ಲ. ಅರಿಶಿಣ, ಕುಂಕುಮ, ಅಕ್ಷತೆ ಏರಿಸ್ಬಿಟ್ಟು ಹೂವಿಟ್ಟು ಪೂಜೆ ಮಾಡಿ. ಇಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿರ್ತೀವಿ ಸೆಂಟರ್ಗೆ. ಇದನ್ನ ನೋಡ್ಕೊಂಡು ನೋಡ್ಕೊಂಡು ನಿಮ್ಮ ವಿಶ್ ಕೇಳ್ಕೊಂಡ್ರೆ ಸಾಲ ತೀರುತ್ತೆ. ಒಂದು ಸಲ ಈ ಶ್ರೀಚಕ್ರ ಮನೆಗೆ ಬಂತು ಅಂದ್ರೆ ಸಾಲ ತೀರಿದ್ದು ಜೀವನ ಪರ್ಯಂತ ಸಾಲ ಮಾಡಲ್ಲ ನೀವು. ಕೈಯಲ್ಲಿ ಹಣ ಕಂತೆ ಕಂತೆ ಹಣ ಇಟ್ಕೊಂಡು ಜೀವನ ಮಾಡ್ತೀರಾ. ಫಸ್ಟ್ ಬೆನಿಫಿಟ್ ಸಾಲ ತೀರುತ್ತೆ. ಸೆಕೆಂಡು, ಜೀವನದಲ್ಲಿ ಯಾವ ಕೆಲಸಗಳು ಆಗ್ತಾ ಇಲ್ಲ, ಬರೀ ಸೋಲು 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 ಅನ್ನೋರಿಗೆ ಗೆಲುವು ಕೊಡುತ್ತೆ. ನೀವು ಕೇಳಿದ್ದನ್ನ ಕೊಡುತ್ತೆ. ಮನೆಯಲ್ಲಿ ಮದುವೆ ಆಗುವಂತ ಮಕ್ಕಳಿದ್ರೆ, ವಯಸ್ಸಿಗೆ ಬಂದಿರುವಂತ ಮಕ್ಕಳಿದ್ರೆ ಅವ್ರಿಗೆ ಮದುವೆ ಸೆಟ್ ಆಗುತ್ತೆ. ಸಂತಾನ ಪ್ರಾಪ್ತಿಗೋಸ್ಕರ ಕಾಯ್ತಾ ಇರೋರಿಗೆ ಸಂತಾನ ಪ್ರಾಪ್ತಿ ಆಗುತ್ತೆ. ಸೈಟ್ ಕೊಂಡ್ಕೊಳ್ತೀರಾ, ವಾಹನ, ನೀವು ಕೇಳಿದ್ದನ್ನ ನಿಮ್ಮ ಮಡಿಲಿಗೆ ತಂದು ಹಾಕುತ್ತೆ. ಇದು ಫಸ್ಟ್ ಬೆನಿಫಿಟ್. ಸೆಕೆಂಡ್ ಏನು ಅಂದ್ರೆ, ಹುಣ್ಣಿಮೆಯ ದಿವಸ ಇದರ ಎದುರುಗಡೆ ಗೋಧೂಳಿ ಸಮಯದಲ್ಲಿ, ಅಂದ್ರೆ ಸೂರ್ಯ ಮುಳುಗಿರುತ್ತೆ, ಕತ್ಲಾಗಿರಲ್ಲ, ಆ ಸಮಯದಲ್ಲಿ ಶ್ರೀಚಕ್ರದ ಎದುರುಗಡೆ ಹುಣ್ಣಿಮೆಯ ದಿವಸ ವಿಶೇಷವಾಗಿ, ಅದು ಯಾವ ದಿವಸನಾದ್ರೂ ಬರಲಿ ಹುಣ್ಣಿಮೆ, ಒಂದೇ ಒಂದಿಷ್ಟು ಚಿಕ್ಕ ಬಟ್ಲು ಸ್ವಲ್ಪ ಸ್ವೀಟ್ ಮಾಡಿಟ್ಟು ಅದರ ಎದುರುಗಡೆ ಇಟ್ಟು ಒಂದು ಎರಡು ಬೀಜ ಮಂತ್ರ ಹೇಳ್ಕೊಡ್ತೀನಿ, ಬರ್ಕೊಳ್ಳಿ. ಒಂದು ಶ್ರೀಂ ಶ್ರೀಂ ಅಂತ, ಶ್ರೀಂ ಎನ್ನುವ ಬೀಜ ಮಂತ್ರ 108 ಸಲ ಹೇಳ್ಬೇಕು, ಮನಸ್ಸಲ್ಲಿ, ಬಾಯ್ ಬಿಟ್ಟು ಹೇಳ್ಬಾರ್ದು, ನಿಮ್ಗೆ ಗೊತ್ತಾಗ್ಲಿ ಅಂತ ಹೇಳ್ತಾ ಇದ್ದೀನಿ. ಶ್ರೀಂ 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 ಅಂತ ಮನಸ್ಸಲ್ಲಿ ಹೇಳ್ಬೇಕು. ಎರಡನೇದು ಕುಬೇರ ಬೀಜ ಮಂತ್ರ, ಧಮ್ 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 ಧಮ್, ಇದನ್ನ 108 ಸಲ. ಧಮ್ ಧಮ್ ಎನ್ನುವುದು ಕುಬೇರ ಮಂತ್ರ. ಧಮ್ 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 ಇದು ಕುಬೇರ ಮಂತ್ರ. ಇದನ್ನ 108 ಸಲ ಹೇಳ್ಕೊಳ್ಳಿ, ಧಮ್ ಧಮ್ ಅಂತ. ಶ್ರೀಂ ಶ್ರೀಂ ಅಂತ 108 ಸಲ ಹೇಳ್ಕೊಳ್ಳಿ. ಯಾವ ದಿವಸ? ಹುಣ್ಣಿಮೆ ದಿವಸ. ಹುಣ್ಣಿಮೆ ದಿವಸ ಶ್ರೀಚಕ್ರದ ಎದುರುಗಡೆ ಕೂತ್ಕೊಂಡು ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಒಂದ್ ಸ್ವಲ್ಪ ಸ್ವೀಟ್ ನೈವೇದ್ಯಕ್ಕಿಟ್ಟು 108 ಸಲ ಶ್ರೀಂ, 108 ಸಲ ಧಮ್ ಧಮ್ ಮಂತ್ರ ಹೇಳ್ಕೊಳ್ಳಿ. ಹೇಳ್ಕೊಂಡು ಆಮೇಲೆ 15 ನಿಮಿಷ ಆದ್ಮೇಲೆ ಪ್ರಸಾದವನ್ನು ವಾಪಸ್ ತಗೊಂಡು ಮನೆಯವರೆಲ್ಲ ಸ್ವೀಕಾರ ಮಾಡಿ ಶ್ರೀಚಕ್ರಕ್ಕೆ ಪ್ರಾರ್ಥನೆ ಮಾಡ್ಕೊಳ್ಳಿ.
ಶ್ರೀಚಕ್ರಕ್ಕೆ ಪ್ರಾರ್ಥನೆ ಮಾಡ್ಕೋಬೇಕು. 108 ಸಲ ಶ್ರೀಮ್ ಹೇಳ್ಕೊಳ್ಳಿ, 108 ಸಲ ಧಮ್ ಹೇಳ್ಕೊಳ್ಳಿ. ಆ ಪ್ರಸಾದ ವಾಪಸ್ ತಗೊಂಡ್ಬಿಟ್ಟು ಮನೆಯವರೆಲ್ಲ ಸ್ವೀಕಾರ ಮಾಡಿ. ಇದನ್ನ ಪ್ರತಿ ಹುಣ್ಣಿಮೆಗೆ ಮಾಡ್ತಾ ಬಂದ್ರೆ ನಿಮ್ಮ ಜೀವನದಲ್ಲಿ ಅದೆಂತ ಪ್ರಮಾಣದ ಹಣ ಬರುತ್ತೆ ಅಂತಂದ್ರೆ ನಿಮಗೆ ನಂಬಕ್ಕಾಗಲ್ಲ. ಅದೇ ಮಲ್ಟಿ ಸೋರ್ಸ್ ಆಫ್ ಇನ್ಕಮ್ ಬರುತ್ತೆ. ಕೆಲಸ ಕಾರ್ಯ ಚೆನ್ನಾಗಿ ನಡೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಣ ನೀವು ಕಂಡಿರಲಾರ್ದಷ್ಟು ಹಣ ಕಾಣ್ತೀರಾ. ಇದೆಲ್ಲ ಆಗುವಂಥದ್ದು ಶ್ರೀಚಕ್ರ ಯಂತ್ರದಿಂದ. ಹಾಗಾಗಿ ಈ ಶ್ರೀಚಕ್ರ ಯಂತ್ರವನ್ನ ತರಿಸಿ ಮನೆಗಿಟ್ಕೊಳ್ಳಿ, ಪ್ರತಿದಿನ ಪೂಜೆ ಮಾಡಿ. ವಿಶೇಷವಾಗಿ ಹುಣ್ಣಿಮೆಗೆ ನಾನು ಹೇಳಿದ ಹಾಗೆ ಪೂಜೆ ಮಾಡಿ. ಇದನ್ನ ಬುಕ್ ಮಾಡ್ಕೊಳ್ಳೋದಕ್ಕೆ ತುಂಬಾ ವಿರಳವಾದ ಪೀಸ್ ಇದೆ. ಹಾಗಾಗಿ ಈ ನಂಬರ್ನ ಯುಟಿಲೈಸ್ ಮಾಡ್ಕೊಳ್ಳಿ. ಇದಕ್ಕೆ ಕರೆ ಮಾಡೋದು ಬೇಡ, ಇದಕ್ಕೆ ಮೆಸೇಜ್ ಮಾಡಿ. ಗುರುಗಳು live ಅಲ್ಲಿ ತೋರಿಸಿದಂತ ಶ್ರೀಚಕ್ರ ಯಂತ್ರ ನನಗೂ ಬೇಕು ಅಂತ ವಾಟ್ಸಪ್ ಮೆಸೇಜ್ ಮಾಡಿ. ವಾಟ್ಸಪ್ ಮೆಸೇಜ್ ಮಾಡಿದ್ರೆ ರೇಟ್ ಎಷ್ಟು, ಎಷ್ಟು ದಿವಸದಲ್ಲಿ ಬರುತ್ತೆ ಎಲ್ಲ ಹೇಳ್ತಾರೆ, ನಿಮ್ ಡೀಟೇಲ್ಸ್ ಎಲ್ಲ ತಗೋತಾರೆ. ಕರೆ ಮಾಡೋದು ಬೇಡ ಈ ನಂಬರ್ಗೆ, ಇದೇ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡಿ ಇದನ್ನು ಶ್ರೀಚಕ್ರ ಯಂತ್ರ ತರಿಸ್ಕೊಳ್ಳಿ. ನಾನೇ ನನ್ನ ಕೈಯಾರೆ ಸಿದ್ಧಿ ಜಪ ಮಾಡಿ 15ರಿಂದ 20 ದಿವಸ, 20ರಿಂದ 30 ದಿವಸ, 40 ದಿವಸ ಎಷ್ಟಾಗುತ್ತೆ ಅಷ್ಟು ನಾನು 20ರಿಂದ 40 ದಿವಸದಲ್ಲಿ ಮನೆ ಕಳಿಸ್ಕೊಡೋದಕ್ಕೆ ವ್ಯವಸ್ಥೆ ಮಾಡ್ತೀನಿ. ವೀಕ್ಷಕರೇ, ಈಗ ನಿಂಬೆಹಣ್ಣಿನ ರೆಮಿಡಿ ಹೇಳ್ತೀನಿ ನಿಮಗೆ. ಹುಣ್ಣಿಮೆಯ ದಿವಸ ಯಾರು ಶತ್ರುಕಾಟದಿಂದ ಮುಕ್ತಿ ಪಡಿಬೇಕು ಅಂತ ಬಯಸ್ತಾರೆ, ನಿಮ್ಮ ನೆರೆಹೊರೆಯವರಲ್ಲಿ ಶತ್ರುಗಳಿರಬಹುದು, ನಿಮ್ಮ ಫ್ರೆಂಡ್ಸ್ಗಳಲ್ಲಿ ಶತ್ರುಗಳಿರಬಹುದು, ರಿಲೇಟಿವ್ಸ್ ಅಲ್ಲಿ ಶತ್ರುಗಳಿರಬಹುದು, ಹೀಗೆ ಕಚೇರಿಯಲ್ಲಿ ಶತ್ರುಗಳಿರಬಹುದು, ಯಾರೇ ಶತ್ರು ಇರಲಿ, ಈ ನಿಂಬೆಹಣ್ಣನ್ನ ಒಂದು ಹಸಿರು ನಿಂಬೆಹಣ್ಣು ಇಟ್ಕೊಂಡು ಶತ್ರುಘಾಟದಿಂದ ಚಮತ್ಕಾರಿ ರೀತಿಯಲ್ಲಿ ಹೊರಗಡೆ ಬರ್ಬೋದು. ಏನಪ್ಪ ಮಾಡಬೇಕು ಅಂತಂದ್ರೆ ನೋಡಿ, ಒಂದು ನಾವು universe ಗೆ ಏನು ಅಫರ್ಮೇಷನ್ ಮಾಡ್ಕೋಬೇಕು ಅಂದ್ರೆ, ಭಗವಂತ ಮತ್ತು universe, ನಾವು ಯಾರಿಗೂ ಕೆಟ್ಟದ್ದನ್ನ ಬಯಸೋದಿಲ್ಲ, ನಮ್ಮ ಶತ್ರುವಿಗೂ ಕೂಡ ನಾವು ಕೆಟ್ಟದ್ದನ್ನ ಬಯಸೋದಿಲ್ಲ. ಶತ್ರುಗಳು ಚೆನ್ನಾಗಿರ್ಲಿ, ನಾವು ಚೆನ್ನಾಗಿರ್ತೀವಿ, ಆದ್ರೆ ಅವ್ರು ನಮ್ಮ ತಂಟೆಗೆ ಬರೋದು ಬೇಡ ಅಂತ ಹೇಳ್ಬಿಟ್ಟು ಒಂದು ಕಪ್ಪು ಬಣ್ಣದ ಪೆನ್ನು, ಅದು ಬಾಲ್ ಪೆನ್ ಆಗಿರಬಹುದು, ಸ್ಕೆಚ್ ಪೆನ್ ಆಗಿರಬಹುದು, ಅಥವಾ ಪರ್ಮನೆಂಟ್ ಮಾರ್ಕರ್ ಆಗಿರಬಹುದು, ಕಪ್ಪು ಬಣ್ಣದ ಇಂಕ್ ಇರಬೇಕು. ಕಪ್ಪು ಬಣ್ಣದ ಇಂಕಿನಿಂದ ಇದರ ಮೇಲೆ ನಿಮಗೆ ಚಿಕ್ಕ ಚಿಕ್ಕದಾಗಿ ಎಷ್ಟು ಜನ ಶತ್ರುಗಳಿದ್ದಾರೆ ಅವರ ಹೆಸರು ಬರೆದು ಬಿಡಬೇಕು. ನೋಡಿ, ರೌಂಡ್ ಆಗಿ ಇಲ್ಲಿ ಮೇಲೆ 1 2 3 4 5 6 7 8 9 10 ಎಷ್ಟು ಜನ ಶತ್ರುಗಳಿದ್ದಾರೆ ಅವ್ರ ಹೆಸರು ಬರೀರಿ. ಶತ್ರುಗಳ ಹೆಸರು ಗೊತ್ತಿಲ್ಲ ಅಂತಂದ್ರೆ ಶತ್ರು ಅಂತ ಬರೀರಿ ಸಾಕು. ಶತ್ರು ಬರೆದ್ಬಿಟ್ಟು ಕೈಯಲ್ಲಿ ಹಿಡ್ಕೊಂಡು ಪ್ರಾರ್ಥನೆ ಮಾಡ್ಕೋಬೇಕು. ಮುಖ ದಕ್ಷಿಣ ದಿಕ್ಕಿಗಿರ್ಬೇಕು ನಿಮ್ಮ ಮನೆ ಹಾಲಲ್ಲಿ. ಈ ರೆಮಿಡಿ ಮಾಡ್ಬೇಕಾದ್ರೆ ನಿಮ್ಮ ಮನೆಯವ್ರಿಗೆ ಹೇಳ್ಬಿಡಿ, ನಾನು ಈ ರೆಮಿಡಿ ಮಾಡ್ತಾ ಇದ್ದೀನಿ, ನನ್ನ ಯಾರು ಮಾತಾಡಿಸ್ಬೇಡಿ, ಒಂದು 15 ನಿಮಿಷ ಸುಮ್ಮನೆ ಇದ್ಬಿಡಿ ಅಂತ ಹೇಳ್ಬೇಕು. ಅವ್ರಿಗೆ ಗೊತ್ತಿರತ್ತೆ ನೀವು ರೆಮಿಡಿ ಮಾಡ್ತಿದ್ದೀರಿ ಅಂತ. ಫೋನು ಸ್ವಲ್ಪ ಸೈಲೆಂಟ್ ಇಟ್ಟುಬಿಡಿ.
ಸೈಲೆಂಟ್ ಇಟ್ಬಿಟ್ಟು ಆಮೇಲೆ ರೆಮಿಡಿ ಮಾಡಕ್ ಶುರು ಮಾಡಿ. ಯಾರು ಬಂದು ನಿಮ್ಮನ್ನು ಡಿಸ್ಟರ್ಬ್ ಮಾಡಬಾರ್ದು. ಯಾರಾದ್ರೂ ಬಂದು ಏನ್ ಮಾಡ್ತಾ ಇದ್ದೀರಾ, ಏನು ಇವ್ರ ಹೆಸರು ಬರೀತಾ ಇದ್ದೀರಾ, ಏನು ನಿಂಬೆಹಣ್ಣು ತಗೊಂಡು ಒಂದು ರೂಮಲ್ಲಿ ಬಾಗ್ಲು ಹಾಕೊಂಡು ಕೂತ್ಕೊಂಡು ಸೈಲೆಂಟ್ ಆಗಿ ಮಾಡಿ. ಯಾರೋ ನಿಮ್ಮ ಮನೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಹೇಳ್ಬಿಡಿ, ಸ್ವಲ್ಪ ಹೊತ್ತು ನಮ್ಮನ್ನು ಮಾತಾಡಿಸ್ಬೇಡಿ, 10ರಿಂದ 15 ನಿಮಿಷ ನಾನು ಒಂದೇನೋ ಮಾಡ್ತಾ ಇದ್ದೀನಿ, ಏನು ಅಂತ ಕೇಳಬಾರ್ದು, ನಾನು ಮಾತಾಡಿಸ್ಬಾರ್ದು ಅಂತ ಹೇಳ್ಬಿಟ್ಟು ಒಂದು 10-15 ನಿಮಿಷ. ಯಾವ ಟೈಮಲ್ಲಿ ಮಾಡಬೇಕು ಅಂತಂದ್ರೆ ಸಾಯಂಕಾಲ ಮಾಡಬೇಕು, ಒಂದು 6 ಗಂಟೆಗೆ ಸಂಜೆ. ಅದಕ್ಕಿಂತ ಮುಂಚಿತವಾಗಿ ಡೇ ಟೈಮಲ್ಲಿ ಏನ್ ಮಾಡಿ ಅಂತಂದ್ರೆ ಮನೆಯಿಂದ ದೂರ ಎಲ್ಲಾದ್ರೂ ಒಂದು ಸ್ವಲ್ಪ ಒಂದು ಚೂರು ಮಣ್ಣನ್ನ ಸಡಿಲ ಮಾಡಿ ಇಡಿಸ್ಬಿಡಿ. ಯಾಕೆ ಅಂತಂದ್ರೆ 6 ಗಂಟೆ 6-6:30ಗೆ ಗೋಧೂಳಿ ಸಮಯದಲ್ಲಿ ಮಾಡ್ಬೇಕು. ಇನ್ನೇನು ಸೂರ್ಯ ಮುಳುಗ್ತು ಕತ್ಲಾಗಿರಲ್ಲ, ಆ ಸಮಯದಲ್ಲಿ ಮಾಡ್ಬೇಕು. ಪಟ್ಟಂತ ಸೂರ್ಯ ಮುಳುಗಿದ ತಕ್ಷಣ ಹುಣ್ಣಿಮೆ ದಿವಸ ಸಾಯಂಕಾಲ ಶತ್ರುಗಳ ಹೆಸರನ್ನ ಕಪ್ಪು ಬಣ್ಣದ ಪೆನ್ನಿಂದ ಬರೆದ್ಬಿಟ್ಟು, ಪೆನ್ನು ಕಪ್ಪು ಬಣ್ಣದ್ದಲ್ಲ, ಒಳಗಡೆ ಇರುವಂತ ಇಂಕು ಕಪ್ಪು ಬಣ್ಣದ್ದಿರಬೇಕು, ಬರೆದ್ಬಿಡಿ. ಇದ್ರ ಮೇಲೆ ಹೆಸರು, ಶತ್ರುಗಳ ಹೆಸರನ್ನ ಬರೀರಿ. ಗೊತ್ತಿಲ್ಲ ಅಂದ್ರೆ ಶತ್ರು ಅಂತ ಬರೀರಿ. ನಿಮ್ಮ ಮನೆಯ ಯಾವ ರೂಮಲ್ಲಾದ್ರೂ ಕೂತ್ಕೊಳ್ಳಿ, ಮುಖ ದಕ್ಷಿಣ ದಿಕ್ಕಿಗಿರ್ಲಿ. ಬರೆದಾದ್ಮೇಲೆ ಕೈಯಲ್ಲಿ ಹಿಡ್ಕೊಂಡು ಶತ್ರು ಸೋಲ್ಲಿ, ಶತ್ರುವಿಗೆ ಸೋಲಾಗ್ಲಿ, ಶತ್ರು ನನ್ನ ಒಂದು ಪೂರ್ತಿ ನನ್ನ ಜೀವನದಿಂದ ಅಥವಾ ಹೊರಗಡೆ ಹೋಗ್ಬಿಡ್ಲಿ, ಅಥವಾ ಆಕೆ ಜೀವನದಿಂದ ಹೊರಗಡೆ ಹೋಗ್ಲಿ, ನನಗೆ ತೊಂದರೆ ಕೊಡಬಾರ್ದು, ಶತ್ರು ಕಾಟದಿಂದ ಮುಕ್ತಿ ಇರಬೇಕು, ಶತ್ರುವಿನ ನನ್ನ ಕೈ ಮೇಲಾಗಬೇಕು, ಶತ್ರು ಸೋಲ್ಬೇಕು, ಶತ್ರು ಸೋಲ್ಬೇಕು, ಶತ್ರು ಸೋಲ್ಬೇಕು ಅಂತ 11 ಸಲ ಹೇಳ್ಕೊಳ್ಳಿ. ಹೇಳ್ಕೊಂಡ್ಬಿಟ್ಟು ಆಮೇಲೆ ಇದನ್ನ ಪೇಪರಲ್ಲಿ ಕಟ್ಕೊಂಡು ಒಂದು ಬಟ್ಟೆಯಲ್ಲಿ ಕಟ್ಕೊಂಡು ನೀವು ಎಲ್ಲಿ ಮಣ್ಣನ್ನ ಸಡಿಲ ಮಾಡಿರ್ತೀರಿ ಮನೆಯಿಂದ ಸ್ವಲ್ಪ ದೂರದಲ್ಲಿ, ಅದರಲ್ಲಿ ಇಟ್ಟುಬಿಟ್ಟು ಮಣ್ಣು ಮುಚ್ಚಿ ಹಿಂದ್ಗಡೆ ತಿರುಗಿ ನೋಡಬಾರ್ದು, ಮನೆಗೆ ಬಂದ್ಬಿಡ್ಬೇಕು. ಮನೆಗೆ ಬಂದು ಕೈಕಾಲು ಮುಖ ತೊಳ್ಕೊಂಡು ನಿಮ್ಮ ಕೆಲಸದಲ್ಲಿ ತೊಡ್ಕೋಬೇಕು. ಈ ರೀತಿ ಮಾಡೋದ್ರಿಂದ ಎಂಥದ್ದೇ ಕಠಿಣ ಶತ್ರು ಇರಲಿ, ನಿಮ್ಮ ಮೇಲೆ ಎಂಥದ್ದೇ ಮಾಟ ತಂತ್ರ ಮಂತ್ರ ಬಾಧೆ, ದುಷ್ಟ ಬಾಧೆ, ಕಣ್ಕಟ್ಟು ದೃಷ್ಟಿದೋಷ, ನರದೋಷ, ಒಂದು ಎಂಥದ್ದೇ ದೊಡ್ಡ ತೊಂದರೆ ಕೂಡ ಮಾಡಿರ್ಲಿ, ಅಡೆತಡೆ ಮಾಡಿರ್ಲಿ, ಅವೆಲ್ಲ ಹೊರಟು ಹೋಗುತ್ತೆ. ಹೊರಟು ಹೋದ್ಮೇಲೆ ಅವ್ರೇನು ಮಾಡಿರ್ತಾರಲ್ಲ, ನಿಮ್ಮ ಅವ್ರ ಪಾಡಿಗೆ ಅವ್ರು ಚೆನ್ನಾಗಿರ್ತಾರೆ, ಅದು ಬೇರೆ ವಿಷಯ. ಯಾಕಂದ್ರೆ ನೀವು ಫಸ್ಟ್ ಅಫರ್ಮೇಷನ್ ಮಾಡಿರ್ತೀರಲ್ಲ, ನನ್ನ ಶತ್ರುವಿಗೂ ಕೂಡ ಕೆಟ್ಟದ್ದಾಗಬಾರ್ದು, ಆದರೆ ನನಗೆ ಅವ್ರು ಕೆಟ್ಟದ್ದನ್ನು ಮಾಡ್ತಾ ಇದ್ದಾರಲ್ಲ, ಅವರು ನನ್ನ ತಂಟೆಗೆ ಬಾರದೆ ಇರೋ ತರ ಅವರು ಅವ್ರ ಪಾಡಿಗೆ ಚೆನ್ನಾಗಿರ್ಲಿ, ನಾನು ನನ್ನ ಪಾಡಿಗೆ ಚೆನ್ನಾಗಿರ್ತೀನಿ, ನಾವು ಯಾರಿಗೂ ಕೆಟ್ಟದ್ದನ್ನು ಬಯಸೋದಿಲ್ಲ ಅಂತ ಹೇಳಿರ್ತೀರಲ್ಲ, ಅವ್ರು ಅವ್ರ ಪಾಡಿಗೆ ಚೆನ್ನಾಗಿರ್ತಾರೆ, ನೀವು ನಿಮ್ಮ ಪಾಡಿಗೆ ಚೆನ್ನಾಗಿರ್ತೀರ, ನಿಮ್ಮ ತಂಟೆಗಂತೂ ಅವ್ರು ಬರೋದಿಲ್ಲ, ನಿಮಗೆ ಕಾಟ ಕೊಡೋದಿಲ್ಲ, ಕಷ್ಟನೂ ಕೊಡೋದಿಲ್ಲ ಅಂತ ಪವರ್ಫುಲ್ ರೆಮಿಡಿಯನ್ನು ಹೇಳಿದ್ದೀನಿ. ಇದನ್ನ ಮಾಡಿ ನೋಡಿ. ಬೇಕಾದ್ರೆ ಒಂದು 5 ಹುಣ್ಣಿಮೆ ಚೆನ್ನಾಗ್ ಅನಿಸ್ತು ಅಂದ್ರೆ ಒಂದು 5 ಹುಣ್ಣಿಮೆನೂ ಮಾಡ್ಬೋದು. ಅಫರ್ಮೇಷನ್ ಫಸ್ಟಿಗೆ ಮಾಡ್ಕೊಳ್ಳಿ, ನನ್ನ ಶತ್ರು ಕೂಡ ಚೆನ್ನಾಗಿರ್ಬೇಕು, ನಾನು ಯಾರಿಗೂ ಕೆಟ್ಟದ್ದನ್ನ ಬಯಸೋದಿಲ್ಲ, ಯಾರಿಗೂ ಕೆಟ್ಟದ್ದನ್ನ ಬಯಸೋದಿಲ್ಲ, ಅವ್ರ ಪಾಡಿಗೆ ಅವ್ರು ಚೆನ್ನಾಗಿರ್ಲಿ, ನಮ್ಮ ಪಾಡಿಗೆ ನಾವು ಚೆನ್ನಾಗಿರ್ತೀವಿ. ಆದ್ರೆ ಅವ್ರು ನಮಗ್ ತೊಂದರೆ ಕೊಡಬಾರ್ದು, ನಮ್ಮ ತಂಟೆಗೆ ಅವ್ರು ಬರೋದು ಬೇಡ ಅಂತ ಹೇಳ್ಬಿಟ್ಟು ಮಾಡಿ. ಇದರಿಂದ ಶತ್ರು ಕಾಟದಿಂದ ಮುಕ್ತಿ ಆಗುತ್ತೆ.
ಆಫೀಸಲ್ಲಿ ಶತ್ರು ಕಾಟ ಇರ್ಬೋದು, ನೆರೆ ಹೊರೆಯವ್ರ ಶತ್ರು ಕಾಟ ಇರ್ಬೋದು, ರಿಲೇಷನ್ ಅಲ್ಲಿ ಶತ್ರು ಕಾಟ ಇರ್ಬೋದು, ಫ್ರೆಂಡ್ಸ್ ಅಲ್ಲಿ ಶತ್ರು ಕಾಟ ಇರ್ಬೋದು, ಹೀಗೆ ವ್ಯಾಪಾರ ಕ್ಷೇತ್ರದಲ್ಲಿ ಕಾಂಪಿಟೇಷನ್ ಅಂತೇಳಿ ಶತ್ರು ಕಾಟ ಇರ್ಬೋದು. ಎಲ್ಲವನ್ನ ಈ ಹಸಿರು ನಿಂಬೆಹಣ್ಣು ಹುಣ್ಣಿಮೆಯ ದಿವಸ ಮಾಡುವಂತ ರೆಮಿಡಿ ತೆಗೆದು ಹಾಕುತ್ತೆ. ಇದು ಶತ್ರು ಕಾಟಕ್ಕಾಯ್ತು. ಇನ್ನ ಯಾರ್ಯಾರು ಶ್ರೀಚಕ್ರ ಯಂತ್ರವನ್ನ ತರಿಸಿದ್ದೀರಿ ಅವರು ಈ ಹುಣ್ಣಿಮೆಯ ದಿನ ಸಾಯಂಕಾಲ ಇದ್ರ ಮುಂದೆ ಸ್ವೀಟ್ ಇಟ್ಟು ಶ್ರೀಮ್ ಮತ್ತೆ ಧಮ್ ಎನ್ನುವ ಮಂತ್ರವನ್ನ, ಬೀಜ ಮಂತ್ರವನ್ನ, ಲಕ್ಷ್ಮಿ ಮತ್ತು ಕುಬೇರ ಮಂತ್ರವನ್ನ 108 ಸಲ 108 ಸಲ ಹೇಳಿ ಆದ್ರೆ ಎದುರುಗಡೆ ಸ್ವೀಟ್ ಇಟ್ಟರಲ್ಲ, 15 ನಿಮಿಷ ವಾಪಸ್ ತಗೊಂಡ್ಬಿಡಿ. 15 ನಿಮಿಷ ಆದ್ಮೇಲೆ ಮನೆಯವರೆಲ್ಲ ಸ್ವೀಕಾರ ಮಾಡಿ ಅಪಾರ ಪ್ರಮಾಣದ ಹಣ ಹರಿದು ಬರಕ್ ಶುರು ಮಾಡುತ್ತೆ. ನೀವು ಕೂಡ ಯಾರು ತರಿಸಿಲ್ಲ ಈಗಲೇ ಶ್ರೀಚಕ್ರ ಯಂತ್ರ ಬುಕ್ ಮಾಡ್ಕೊಳ್ಳಿ. ಹುಣ್ಣಿಮೆ ದಿವಸ ಅಂದ್ರೆ ಪ್ರತಿದಿನ ನಿಮ್ಮ ಪೂಜಾಗೃಹದಲ್ಲಿ ಇದ್ದೇ ಇರುತ್ತೆ, ಪೂಜೆ ಮಾಡೇ ಮಾಡ್ತೀರಾ. ವಿಶೇಷವಾಗಿ ಹುಣ್ಣಿಮೆಗೆ ಇದಕ್ಕೆ ಎಷ್ಟು ಲಕ್ಷ್ಮೀ ಪೂಜೆ, ಲಕ್ಷ್ಮೀ ಪ್ರಾರ್ಥನೆ ಮಾಡ್ತೀರಿ, ಅಪಾರ ಪ್ರಮಾಣದ ಹಣ ಹರಿದು ಬರುತ್ತೆ. ಲಕ್ಷ್ಮೀ ಯಂತ್ರ ಮನೆಗೆ ತರ್ಸೋದಕ್ಕೆ ಇಲ್ಲಿ ನಂಬರ್ ಅನ್ನ ತೋರಿಸ್ತಾ ಇದ್ದೀನಿ. ಈ ನಂಬರ್ಗೆ ನನಗೂ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಬೇಕು ಅಂತ ರಿಕ್ವೆಸ್ಟ್ ಹಾಕಿ ನಮ್ಮ ತಂಡ ಇದನ್ನ ನಿಮ್ಮ ಮನೆಗೆ ಕಳಿಸ್ಕೊಡೋದಕ್ಕೆ ಸಹಾಯ ಸಹಕಾರ ಕೊಡುತ್ತೆ. ವೀಕ್ಷಕರೇ, ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಬರ್ತೀನಿ. ಅಪರೂಪದ, ನೋಡೋದಕ್ಕೆ ಸಿಂಪಲ್ ಆದ್ರೆ ಪವರ್ಫುಲ್ ರೆಮಿಡಿಯನ್ನ ಹೇಳ್ಕೊಡ್ತೀನಿ. ಉಚಿತ ರೆಮಿಡಿ ಮಾಡ್ಕೊಳ್ಳಿ. ಭಗವಂತ ಒಳ್ಳೇದ್ ಮಾಡ್ಲಿ. ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಎಲ್ಲರಿಗೂ ಒಳಿತಾಗ್ಲು ಅನ್ನೋದೇ ನಮ್ಮ ಉದ್ದೇಶ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ಮುಂದೆ ಸಿಗ್ತೀನಿ, ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ದಾರಿದೀಪ ಕಾರ್ಯಕ್ರಮದಲ್ಲಿ. ನಮಸ್ಕಾರ ವೀಕ್ಷಕರೇ.